ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಇಂದಿನ ವಾರದಲ್ಲಿ ಕಿಚ್ಚ ಸುದೀಪ್ ಅವರು ತನ್ನ ನೆಚ್ಚಿನ ಕಿಚ್ಚನ ಚಪ್ಪಾಳೆಯನ್ನ ಗಿಲ್ಲಿ ನಟ ಅವರಿಗೆ ಕೊಟ್ಟಿದ್ರು. ಆದರೆ ಇದೇ ಗಿಲ್ಲಿ ನಟ ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರ ಬಳಿ ಗ್ರಹಚಾರವನ್ನ ಬಿಡಿಸ್ಕೊಂಡಿದ್ದಾರೆ. ಸದಾಕಾಲ ನಗುತ್ತಾ ಕಾಮಿಡಿ ಮಾಡ್ತಾ ಹೈಲೈಟ್ ಆಗಿರೋ ಗಿಲ್ಲಿ ನಟ ಅವರು ಮಾಡಿರೋ ತಪ್ಪಾದ್ರೂ ಏನು? ಯಾವ ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ದಾರೆ? ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ಸೀಸನ್ ಶುರುವಿನಿಂದಲೂ ಗಿಲ್ಲಿ ನಟ ಅವರು ಅದ್ಭುತವಾಗಿ ಆಡ್ತಾ ಇದ್ದಾರೆ. ಸೀಸನ್ ಹನ್ನೆರಡರಲ್ಲಿ ಅತಿ ಹೆಚ್ಚು ಮನೋರಂಜನೆ ನೀಡುವ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಅವರ ಫೇವರೇಟ್ ಕಂಟೆಸ್ಟೆಂಟ್ ಆಗಿಯೂ ಕೂಡ ಹೊರಹೊಮ್ಮಿದ್ದಾರೆ. ಹೀಗಿರುವಾಗ ಈ ವಾರ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟ ಅವರ ಮೇಲೆ ಕೊಂಚ ಬೇಜಾರಾಗಿದ್ದಾರೆ. ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಈ ಒಂದು ಟಾಸ್ಕ್ ಅಲ್ಲಿ ನಾಣ್ಯಗಳನ್ನ ಕಾಪಾಡ್ಕೊಳ್ಬೇಕಿತ್ತು. ಆದರೆ ಗಿಲ್ಲಿ ನಟ ಅವರು ಟಾಸ್ಕ್ ಅಲ್ಲೂ ಕೂಡ ತಮಾಷೆ ಮಾಡಲು ಹೋಗಿ ಎಡವಟ್ಟು ಮಾಡ್ಕೊಂಡಿರ್ತಾರೆ. ಹೌದು, ಟಾಸ್ಕ್ ಆಡುವಾಗ ಸೀರಿಯಸ್ನೆಸ್ ಅನ್ನ ಮರೆತು ಕಾಮಿಡಿ ಮಾಡಲು ಹೋಗಿದ್ದ ಗಿಲ್ಲಿ ನಟ ತನ್ನ ಬಳಿ ಇದ್ದ ಎಲ್ಲ ನಾಣ್ಯಗಳನ್ನು ಕಳೆದುಕೊಂಡಿದ್ದಾರೆ. ಈ ವಿಚಾರವಾಗಿ ತನ್ನ ತಂಡದಲ್ಲಿ ಉಳಿದ ಸ್ಪರ್ಧಿಗಳು ಕೂಡ ಗಿಲ್ಲಿ ನಟ ಅವರಿಗೆ ಬೈದು ಬುದ್ಧಿ ಹೇಳಿರ್ತಾರೆ. ಅಷ್ಟೇ ಅಲ್ಲ, ಮಲ್ಲಮ್ಮ ಹಾಗೂ ಧ್ರುವಂತ್ ಅವರ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಕಾಮಿಡಿ ಮಾಡಲು ಹೋಗಿ ಕೊಂಚ ಪರ್ಸನಲ್ ವಿಚಾರಕ್ಕೆ ಎಂಟ್ರಿ ಆಗಿದ್ದಕ್ಕೆ ಧ್ರುವಂತ್ ಅವರು ಕೂಡ ಗಿಲ್ಲಿ ಅವರ ಮೇಲೆ ಕೂಗಾಡಿದ್ದಾರೆ. ಇದೇ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟ ಅವರ ಮೇಲೆ ಕೊಂಚ ಬೇಜಾರಾಗಿದ್ದಾರೆ. ಹೌದು, ನೀವು ಕಾಮಿಡಿ ಮಾಡ್ತಾ ಎಲ್ಲರೊಂದಿಗೆ ತಮಾಷೆ ಮಾಡ್ತಾ ಇರೋದು ಎಲ್ರಿಗೂ ಖುಷಿ ಇದೆ. ಆದರೆ ಕಾಮಿಡಿ ಕಾಮಿಡಿ ಆಗಿರಬೇಕು, ಪರ್ಸನಲ್ ಅಟ್ಯಾಕ್ ಆಗೋದು ಸರಿಯಾಗಲ್ಲ. ಇನ್ನು ಟಾಸ್ಕ್ ಅಂತ ಬಂದಾಗ ಇನ್ನೂ ಸ್ವಲ್ಪ ಸೀರಿಯಸ್ನೆಸ್ ತೆಗೆದುಕೊಂಡ್ರೆ ನಿಮ್ಮ ಆಟಕ್ಕೂ ಕೂಡ ಒಳ್ಳೆಯದು. ನಿಮ್ಮ ಟೀಮ್ ಮೆಂಬರ್ಸ್ ಅಷ್ಟು ಕಷ್ಟಪಟ್ಟು ನಾಣ್ಯಗಳನ್ನು ಕಾಪಾಡ್ಕೊಂಡಿರ್ತಾರೆ, ನೀವು ಅದನ್ನು ಎಲ್ಲ ತಮಾಷೆ ಮಾಡಿ ಹಾಳು ಮಾಡ್ಕೊಂಡಿದ್ದೀರಾ. ಕಾಮಿಡಿ ಎಲ್ಲಿ ಇರಬೇಕು ಅಲ್ಲಿದ್ರೇನೆ ಚಂದ ಎಂದು ತಿಳಿ ಮಾತನ್ನ ತಿಳಿಸಿದ್ದಾರೆ. ಇನ್ಮೇಲೆ ಕಾಮಿಡಿ ಎಲ್ಲಿ ಮಾಡಬೇಕು ಅಲ್ಲಷ್ಟೇ ಮಾಡ್ತೀನಿ, ಇನ್ಮೇಲೆ ಎಲ್ಲ ಟಾಸ್ಕನ್ನು ಕೂಡ ಸೀರಿಯಸ್ ಆಗಿ ಆಡ್ತೀನಿ ಎಂದು ಕಿಚ್ಚ ಸುದೀಪ್ ಅವರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ರಘು ಪರ ನಿಂತು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಜಾನ್ವಿ ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ದಾರೆ. ಈ ಒಂದು ವಿಚಾರವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.